ನಮಸ್ಕಾರ ನಮಸ್ಕಾರ ನಮಸ್ಕಾರ. Chandru Best of Best ಕಿಚನಲ್ಲಿ ಇವತ್ತು ನಿಮಗಾಗಿ ಆರಾಮಾಗಿ ಮನೆಗಳಲ್ಲಿ ಯಾವುದೋ ಒಂದು ಪಲ್ಯ ಗಿಲ್ಯ ಮಾಡಬೇಕು, ಪೂರಿ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀರಾ, ಪೂರಿ ಜೊತೆಗೆ ಒಂದು ಸಾಗು ಮಾಡೋಣ ಅಂಥೇಳಿ ಇವತ್ತೊಂದು ಸಾಗು ಮಾಡಿ ನಿಮಗೆಲ್ಲ ತೋರಿಸ್ಬೇಕು, ನಿಮ್ಗೆ ಖುಷಿ ಪಡಿಸ್ಬೇಕು. ಅದಕ್ಕೇನೇನು ಸಾಮಗ್ರಿ ಬೇಕು ಅಂತ ನಿಮಗೆಲ್ಲ ತೋರಿಸ್ಬಿಡ್ತೀನಿ. ಬೇಗ ಮಾಡೋಣ, ಖುಷಿಯಾಗಿ ತಿನ್ಸೋಣ, ಏನಂತೀರ? ಬನ್ನಿ, ಏನೇನು ಬೇಕು ಅಂತ ಸಾಮಗ್ರಿ ನೋಡ್ಬಿಡೋಣ. ಈಗ ಬಾಣಲಿ ಇಡೋದು, ದೀಪಾಲಂಕಾರ ಬೆಳಗಿಸೋದೆ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಬಿಟ್ಟು ಬಿಡುವುದು. ಈಗ ನೋಡಿ, ಹುಳ್ಳಿಕಾಯಿ ಕಟ್ ಮಾಡ್ಕೊಂಡಿದ್ದೀವಿ, ಕ್ಯಾರೆಟ್ ಕಟ್ ಮಾಡಿದ್ದೀವಿ, ನವಿಲು ಕೋಸು. ಅದಕ್ಕೇನೇನು ಮಸಾಲೆ ಬೇಕು ಅಂತ ಅದಾದಮೇಲೆ ತೋರಿಸ್ತೀನಿ. ಇದು ಒಗ್ಗರಣೆ ಕೊಟ್ಬಿಡೋಣ, ಇದು ಬೇಯ್ತಾ ಇರಲಿ, ಅಡುಗೆ ಮಾಡೋಣ. ಮಾಡ್ತಾ ಇರೋವಾಗಲೇ ಮಸಾಲೆ ಹುರಿಯೋಣ. ನಮ್ಮ ಹುಡುಗ ಹೋಯ್ತಾನೆ, ರುಬ್ಕೊಂಬರ್ತಾನೆ. ರುಬ್ಬಾದ್ಮೇಲೆ ಕುದಿಸೋದು, ಆ ರುಚಿ ರುಚಿಯಾಗಿ ತಿನ್ನಿಸೋದು. ಈಗ ನೋಡಿ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಬಿಡ್ತೀನಿ. ಇದ್ರ ಜೊತೆಗೆ ನಮ್ಮದೊಂದೆರಡು ಚಟಾಪಟ ಬಿಟ್ಬಿಡೋಣ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೋಡಿ, ಹುಳ್ಳಿಕಾಯಿ ಹಾಕೋತೀನಿ ಒಂದು ಕಪ್ಪಷ್ಟು. ಇದನ್ನು ಫ್ರೈ ಮಾಡಿಬಿಡೋಣ. ತುಂಬ ಜನ ಕೇಳ್ತಾಯಿದ್ರು, ಸಾರ್ ಈ ಥರಪ್ಪ ತೋರಿಸಿ ಸಾಗು ಎಲ್ಲ ಮಾಡೋದು, ಈ ಇಡ್ಲಿ ಜೊತೆಗೆ, ದೋಸೆ ಜೊತೆಗೆ, ಪೂರಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ರುಚಿನೂ ಇರುತ್ತೆ, ಬೇಗನೂ ಮಾಡ್ಕೋಬೋದು. ಬಂದ ಆಫೀಸಿಂದ ಬಂದ್ವಿ, ಎರಡು ಚಪಾತಿ ಮಾಡ್ಕೋಬೇಕು, ಪಲ್ಯ ಇದು ಮಾಡ್ಕೊಳೋದು, ಸಾಗು ತಿಂತಾ ಇರೋದೆ. ನೋಡಿ, ಇವಾಗ ಕ್ಯಾರೆಟು ಒಂದು ಕಪ್ಪು, ಒಂದು ಕಪ್ಪು ನವಿಲು ಕೋಸು, ಈಗ ಚೂರೇ ಚೂರು ಅರಿಶಿನ, ಏನು ಆಫೀಸಿಂದ ಬರ್ತೀರಾ, ಒಂದು ಮೂರು ಥರ ತರಕಾರಿ ತರ್ತೀರಾ, ನೈಸಾಗಿ ಕಟ್ ಮಾಡ್ತೀರಾ, ನೀಟಾಗಿ ಮಾಡಿಬಿಡೋದು. ಸ್ನಾನ ಮಾಡಿಬಿಟ್ಟು ಚಪಾತಿ ರೆಡಿ ಇದ್ದೇ ಇರುತ್ತೆ, ತಿನ್ಕೊಂಬಿಟ್ಟು ಖುಷಿಯಾಗಿದ್ಬಿಟ್ರೆ ಚಂದ್ರು ತೋರಿಸೋರೇ ಸಾಗು. ಅದು Puri Sagu ಅಂತ ಭಾಳ ಟೈಟ್ಲ್ ಕಾರ್ಡು. ಇವತ್ತು ನಾನು Puri Sagu ಜೊತೆನೇ ತಿನ್ನಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಈಗ ಇದನ್ನು ಪಕ್ಕದ ಮನೇಲಿ ಇಟ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ತರಕಾರಿಗಳು ಬೇಯಿಸ್ಕೋಬೇಕು, ಇದು ಮಸಾಲೆ ಹುರ್ಕೋಬೇಕು. ಚೂರು ಬೇಯ್ತಾ ಇರಲಿ. ಬೇಯೋಣ. ಈಗ ಬಾಣಲಿ ಇಡ್ತೀನಿ, ಸ್ವಲ್ಪ ಎಳೆ ಕಾವು ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ನೋಡಿ ನೋಡಿ ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಒಂದೆರಡು ಚಿಕ್ಕಬಳ್ಳಾಪುರ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಎರಡು ಚಕ್ಕೆ, ಎರಡು ಲವಂಗ, ಒಂದು ಕೈ ಹಿಡಿ ಧನಿಯಾ. ಇದನ್ನು ಚೆನ್ನಾಗಿ ಇದರಲ್ಲಿ ಬಾಡಿಸ್ಕೊಬಿಡೋಣ. ಈಗ ಇದಕ್ಕೆ ಒಂದು ಕಪ್ ಈರುಳ್ಳಿ, ಒಂದು ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಸ್ವಲ್ಪ ಶುಂಠಿ, ಒಂದು ಚೂರು ಎಂಟು ಎಸಳು ಬೆಳ್ಳುಳ್ಳಿ, ಇದಕ್ಕೊಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ, ಇದಕ್ಕೊಂದೇ ಒಂಚೂರು ಉಪ್ಪು, ಇವನ್ನೆಲ್ಲ ಹಾಕ್ಕೊಂಡು ಬಾಡಿಸ್ಕೊಬಿಡೋಣ. ಈಗ ನೋಡಿ ಸ್ವಲ್ಪ ಕೊತ್ತಂಬರಿ, ಒಂದೇ ಒಂಚೂರು ಪುದೀನ. ರಮಣ ಚೆನ್ನಾಗಿ ಹುರಿದಿದ್ದೀನಿ, ಬೇಗ ಬಂದು ರುಬ್ಕೊಂಬಾರಣ, ಬೇಗ ಬರ್ಬೇಕು ರಮಣ. ಆ ಇಟ್ಕೊಳ್ಳೋಣ, ಚೆನ್ನಾಗಿ ಹೋಗಿ ರುಬ್ಕೊ ಬಂದ್ಬಿಡೋಣ. ಈಗ ನೋಡಿ, ಈಗ ಪಕ್ಕದ ಮನೆಗೆ ಹಂಗೇ ಶಿಫ್ಟ್ ಮಾಡಿಬಿಡೋದು. ಅದು ಹುರಿದಾಯ್ತಲ್ಲ, ಅದು ರುಬ್ಕೊ ಬಂದ್ಬಿಡ್ತಾರೆ. ಇದು ಬೇಯ್ತಾ ಇರುತ್ತೆ. ಆ ರುಬ್ಬೋದ್ರೊಳಗಡೆ ತರಕಾರಿ ಬೇಯುತ್ತೆ, ಮಸಾಲೆ ಬರುತ್ತೆ, ಕುದಿಯುತ್ತೆ, ಪೂರಿ ಜೊತೆ ತಿನ್ನುತ್ತೆ. ಕಾಯ್ತಾಯಿರಿ.
ಪೂರಿ ಅಣ್ಣ ಮಸಾಲೆ ರುಬ್ಕೊಂಬಂದಣ್ಣ. ಹಾಂ, ತಗೊಂಬರೋಣ ಈ ಕಡೆ. ಓಕೆ, ಒಳ್ಳೆ ಹುಡುಗ ನೋಡಿ. ಇವಾಗ ಆ ಮಸಾಲೆ ರುಬ್ಬಿದ್ದೀವಿ, ಇವಾಗ ಇದಕ್ಕೆ ಹಾಕ್ಬಿಡೋದು. ಒಂದು ಹತ್ತು ನಿಮಿಷ ಚೆನ್ನಾಗಿ ಮರಳಿಬಿಟ್ರೆ ಈಗ ಸಾಗು ರೆಡಿಯಾಗಿದೆ. ಪೂರಿ ಜೊತೆಯಾಗಿ ತಿನ್ನುವುದೇ ಖುಷಿಯಾಗಿ ಅನ್ನುವುದೇ. ನೋಡಿ, ಏನು ಕಷ್ಟ ಇದೆಯಾ? ಹೋದ ಕವರಲ್ಲಿ ತಂದ ಅದೆಲ್ಲ ಬೇಡ. ಇದನ್ನೇ ತೊಗೊಳೋದು, ಮನೆಯಲ್ಲೇ ಮಾಡೋದು, ಖುಷಿಯಾಗಿ ತಿನ್ನೋದು. ಮಸಾಲೆ ಸಾಗು. ಒಂದೆರಡು ನಿಮಿಷ ಮುಚ್ಚೋಣ. ಎಳೆಕಾವು ಮಾಡಿ, ಎಳೆಕಾವು ಮಾಡೋದು, ಎರಡು ನಿಮಿಷ ಮುಚ್ಚೋದು, ಅದಾದಮೇಲೆ ಪೂರಿ ತರಿಸೋದು, ಖುಷಿಯಾಗಿ ತಿನ್ನಿಸೋದು. ದೋಣ ನಿನ್ನ ಜಾಗಕ್ಕೆ ನೀನು ಹೋಗ್ಬಿಡೋಣ, ನಮಗೂ ತೊಂದರೆ ಆಗಲ್ಲ, ನಿನಗೂ ತೊಂದರೆ ಆಗಲ್ಲ. ಸ್ವಚ್ಛ ಮಾಡಿಬಿಡೋಣ. ಹಾಂ, ಇದನ್ನು ಒಂಚೂರು ಇಟ್ಟು ಎಳೆ ಕಾವಿಗೆ ಬಿಟ್ಟು, ಹಾಂ ಉರಿತಾ ಇದೆ. ಒಂದು ಎರಡು ನಿಮಿಷ ಚೆನ್ನಾಗಿ ಮಸಾಲೆ ಕುದೀಲಿ. ಕುದ್ದಿದ ತಕ್ಷಣ ಸಾಗು ರೆಡಿಯಾಗತ್ತೆ. ಎರಡು ಪೂರಿ ಬರುತ್ತೆ ಖುಷಿಯಾಗಿ. ನೀವು ಮನೇಲಿ ನೀವು ಮಾಡ್ಕೋತೀರಾ, ನಾವು ಪೂರಿ ನಮ್ಮ ಹೋಟ್ಲಿಂದ ತರಿಸ್ತೀನಿ. ಪೂರಿ ಜೊತೆಗೆ ಇಡ್ಲಿ ಜೊತೆಗೆ ಸೂಪರಾಗಿರುತ್ತೆ. ಕಲ್ತ್ಕೊಂಬಿಡೋದು, ಬೇಗ ಬೇಗ ಮಾಡ್ಕೊಬಿಡೋದು. ಈಗ ಇಂಧನ ಆಫ್ ಮಾಡಿಬಿಡ್ತೀನಿ. ಈಗ ಇದನ್ನು ತೆಗೆದುಬಿಡೋದು, ಒಂದು ರೌಂಡ್ ತಿರುಗಿಸಿ ಸಾಗು ನೋಡಿ. ಅದು ನಮ್ಮ ಹುಡುಗ ಬಿಸಿ ಬಿಸಿಯೇ ಮಾಡ್ಕೊಂಬಂದ್ಬಿಟ್ಟವನೆ ಎರಡು ಪೂರಿ, ಆ ಥರ ಪಡ್ತಾವನೆ ನೋಡಿ. ಸ್ವಲ್ಪ ಹಚ್ಚ ಹಸ್ರು ಕೊತ್ತಂಬರಿ ಉದುರ್ಸೋದು. ಅಣ್ಣ ಬಾರಣ್ಣ, ಶುಂಠಿ ಪೂರಿ ತಗೊಂಡು ಬಾರಣ್ಣ.
ಹಾಂ ಹಾಂ ತಗೊಳ್ಳಿ ಅಣ್ಣ.
ಚೆನ್ನಾಗಿ ಬೇಯಿಸ್ತಾ?
ಓ ಹೌದು ಹೌದು.
ನೀನೇ ಮಾಡ್ದ? ಒಳ್ಳೆ ಹುಡುಗ. ಆಹಾ, ಚೆನ್ನಾಗಿ ಮಾಡಿದೆ ಕಣಯ್ಯ. ನಮ್ಮ ಶುಂಠಿ ತಗೊಂಬಂದವನೇ ಪೂರಿನ ನಾನು ಸಾಗು ಮಾಡಿದ್ದೀನಿ, ನಿಮಗೆಲ್ಲ ತೋರಿಸಿದ್ದೀನಿ. ನಾನು ತಿಂದ್ಬಿಡ್ತೀನಿ. ತಿಂದಾದ್ಮೇಲೆ ಹೆಂಗಿದೆ ಅಂತ ನೀವು ಮಾಡ್ಕೋಬೇಕಂದ್ರೆ ರುಚಿ ನೋಡಲೇಬೇಕಲ್ಲ. ಹಾಂ, ಹ್ಞೂ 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 ಬಾಪ ಒಲಿ, ನೀನೊಂದು ಸ್ವಲ್ಪ ರುಚಿ ನೋಡ್ಬಿಡ, ನಮ್ಗೊಟ್ಟು ಗಿಟ್ಟು ನಾವು ಬಂದಾಯ್ತು. ನೋಡಿ, ನಮ್ಮ ಸಿಸಿಗೂ ತಿನ್ನಿಸ್ಬಿಡ್ತೀನಿ ಶುಂಠಿ ಬೇಗ.
ಹಾ ಹಾ
ಏನು ಅಡುಗೆ ಮಾಡಿದ್ರು ಬಾರಿಸ್ತಾನೆ.
ಆಹಾ, ಪ್ಯೂರ್ ವೆಜಿಟೇರಿಯನ್ ಮಾಡ್ಕೊಂಡು ತಿನ್ಬೇಕು ಅನ್ನೋರು ಇಂಥ ಒಂದು ಕೈ ರುಚಿ ನೋಡಬೇಕು
ಹ್ಞೂ ಹಾಂ ಹಾಂ, ನಾನು ನಾನು ಒಂದು ಸಲ ನೋಡ್ಬಿಡ್ತೀನಿ ಇರು.
ಸರ್. ಇನ್ನೊಂದು ಸ್ವಲ್ಪ ಕೊಡಿ.
ಹೌದಾ, ಬನ್ನಿ ಸರ್. ನೋಡಿ ದುರಾಸೆ ನೋಡಿ. ಹಾಂ ಹಾಂ ಹಾಂ, ಇಲ್ಲೇನು ಇಲ್ಲಿ ಅಡುಗೆ ಮಾಡಿದ್ದೆಲ್ಲ ಮನೆಗೆ ತುಂಬ್ಕೊಂಡು ಹೋಗ್ತಾನೆ.
ಚೆನ್ನಾಗಿರೋ ಪದಾರ್ಥ ಅಂದ್ಬಿಡ್ತಾರೆ.
ನಾವು ಒಂದು ಸ್ವಲ್ಪ ತಿನ್ಬಿಡೋಣ, ಚೆನ್ನಾಗಿ ಕಾಣ್ತೈತೆ
ಹ್ಞೂ, ಹೊಟ್ಟೆ ಸಾಕು.
ಸರ್. ನೀವು ಹೋಗಿ ಬನ್ನಿ ಸರ್, ನಿಮ್ಗಂತ ಇಟ್ಟಿದ್ದೀನಿ. ಭಾಳ ದುರಾಸೆ ಸರ್ ಅವನಿಗೆ, ಏನು ಸಿಕ್ಕಿದ್ರೂ ಬಾರಿಸ್ತಾನೆ. ಹ್ಞೂ ನೀವು ನಿಜವಾಗ್ಲೂ ಮನೇಲಿ ಮಾಡ್ಕೊತೀರಾ ಅಂದ್ಕೊತೀನಿ. ತುಂಬ ಚೆನ್ನಾಗಿದೆ. ಈಸಿ ಮಸಾಲೆ, ಮನೆಯಲ್ಲೇ ಮಾಡುವುದು, ಮನೆಯಲ್ಲೇ ತಿನ್ನುವುದು. Chandru Best Of Best ನೋಡುವುದು, ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ. ಪೂರಿ ಜೊತೆ ಸಾಗು ಮಾಡಿದ್ದೀನಿ. ಕ್ಯಾಟ್ರಿಂಗ್ ಸರ್ವೀಸು ಇದೆ. ನೀವೇನನ್ನ ಬೇಕು ಅಂದರೆ ಚಂದ್ರು ಕ್ಯಾಟ್ರರ್ಸ್ಗೆ ಒಂದ್ಸಲ ನನ್ನ ನಂಬರ್ ಬರ್ತದೆ, ನೀವು ಫೋನ್ ಮಾಡಿ. ನಿಮ್ಮ ಮನೆಗೆ ಎಷ್ಟು ಜನಕ್ಕೆ ಬೇಕಾದರೂ ಅಡುಗೆ ಮಾಡಿಕೊಡ್ತೀನಿ. ಖುಷಿ ಖುಷಿಯಾಗಿ ತಿನ್ಸೋಣ. ವೆಜ್ ಆಗಲಿ ನಾನ್ ವೆಜ್ ಆಗಲಿ ಎಲ್ಲ ಮಾಡೋದು ನಿಮಗಾಗಿ ತೋರಿಸೋದು. ಏನಂತೀರಾ?